ಹಾವು ಕಚ್ಚಿದ್ರೆ ಕೋಳಿಯ ಗುದದ್ವಾರವನ್ನು ತಂದು ಅಲ್ಲಿಟ್ಟರೆ ಆ ವಿಷವನ್ನು ಹೀರ್ಕೊಳ್ಳುತ್ತೆ ಅನ್ನುವಂಥದ್ದು ಪಾಠನ ಹೇಳ್ತಾಯಿದ್ರು. ನಮಗೆ ನಿಜವಾಗ್ಲೂ ಗುದದ್ವಾರನ ಪದನೇ ಕೇಳಿರಲಿಲ್ಲ. ನಾವು ಸ್ಲಮ್ಮಲ್ಲಿ ಬೆಳೆದಿರೋರು, ಬೆಂಗಳೂರಾದರೂ ಕೂಡ ಸ್ಲಮ್ಮಲ್ಲಿ ಬೆಳೆದಿರೋರು. ನಾನು ಟೀಚರ್ನ ಇದ್ದಿದ್ಕೊಂಡು ಟೀಚರ್ ಪ್ರಶ್ನೆ ಇದ್ದರೆ ಕೇಳಿದ್ರು, ಟೀಚರ್ ಪ್ರಶ್ನೆ ಇದೆ ಅಂತ ಗುದದ್ವಾರ ಅಂದರೆ ಏನು ಅಂತ ಕೇಳಿದೆ. ಟೀಚರು ಯಾವುದೋ ಉಪಗ್ರಹದಿಂದ ಇಳಿದು ಬಿಟ್ಟಿದ್ದೀನಿ ನಾನು ಅನ್ನೋ ಥರ ನೋಡಿ ಕಣ್ ಕಣ್ಣು ಅಲ್ಲೆಲ್ಲ ಕಚ್ತಾವ್ರೆ, ಕೂತ್ಕೋ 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 ಅಂತಿದ್ದಾರೆ. ಆ ಎಕ್ಸ್ಪ್ಲೈನ್ ಮಾಡಿ ಬನ್ ಮಾಡಕ್ಕೆ ಬಂದಿರುವಂಥ ಟೀಚರು ಕೂಡ ನನ್ನ ಒಂಥರ ಮುಜುಗರದಿಂದ ನೋಡ್ತಾವನೆ. ನಾನು ಯಾಕೆ ಹಿಂಗೆಲ್ಲ ನೋಡ್ತಿದ್ದಾರೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ ನನಗೆ. Thank you ಸ್ನೇಹಿತರೆ. ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸ್ತಿರುವಂಥ ಪಂಚಗೆರೆ ಜಯಪ ಬ್ರೇಕ್ ಜಯಪ್ರಕಾಶ್ರವರೇ ಹಾಗೂ ಈಗ ತಾನೇ ಅದ್ಭುತವಾಗಿ ವಿಚಾರವನ್ನು ಮಂಡನೆ ಮಾಡಿದಂಥ ಸಿ ಜಿ ಲಕ್ಷ್ಮೀಪತಿಯವರೇ, ಸ್ನೇಹಿತರೆ, ಸಂಸ್ಕೃತಿ ಅಂದ್ರೇನು ಅಂತ ಇಲ್ಲಿ ಕೂತಿರೋರಿಗೆಲ್ಲ ಗೊತ್ತಿಲ್ಲ ಅಂತ ಏನೂ ಅಲ್ಲ ಖಂಡಿತ. ಇವತ್ತು ನಾನು ಗೂಗಲ್ ಮಾಡ್ತಿದ್ದೆ, ಸಂಸ್ಕೃತಿ ಅಂದರೆ ಏನಿರ್ಬೋದು ವಿಕಿಪೀಡಿಯಾದಲ್ಲಿ ಎಲ್ಲರಿಗೂ ಸೇರಿಸುವಂಥದ್ದು ಅಂತ ನೋಡ್ತಿದ್ದೆ. ಒಂದು ಎರಡು ಸಾಲ ನಿಮ್ಮ ಮುಂದೆ ಓದ್ಬಿಡ್ತಿದ್ದೆ. ಮಾನವರ ಸಮಾಜಗಳಲ್ಲಿ ಕಂಡುಬರುವ ಸಾಮಾಜಿಕ ನಡವಳಿಕೆ, ಸಂಸ್ಥೆಗಳು ಮತ್ತು ಒಳಗೊಂಡಿರುವ ಒಂದು ಪರಿಕಲ್ಪನೆ ಜೊತೆಗೆ ಜ್ಞಾನ, ನಂಬಿಕೆಗಳು, ಕಲೆಗಳು, ಕಾನೂನುಗಳು, ಪದ್ಧತಿಗಳು, ಸಾಮರ್ಥ್ಯಗಳು, ವರ್ತನೆ ಮತ್ತು ಗುಂಪುಗಳಲ್ಲಿನ ವ್ಯಕ್ತಿಗಳ ಅಭ್ಯಾಸಗಳನ್ನು ಸಂಸ್ಕೃತಿ ಸಂಸ್ಕೃತಿ ಅಂತ ಕರೆಯಲಾಗುತ್ತೆ ಅಂತ ನಾನು ಹೇಳ್ತಿರೋದಲ್ಲ, ವಿಕಿಪೀಡಿಯಾ ಹೇಳ್ತಿರೋದು. ಇದು ಯಾಕೆ ಇಲ್ಲಿ ರೆಲೆವೆಂಟ್ ಅಂತ ಅಂದರೆ, ನನ್ನ ಸಬ್ಜೆಕ್ಟು ಆಹಾರ, ವಸ್ತ್ರ ಮತ್ತು ಆರಾಧನಾ ಸಂಸ್ಕೃತಿಯ ಬಿಡುಗಡೆಯ ದಾರಿಗಳು ಅನ್ನುವಂಥ ವಿಚಾರಗಳನ್ನ ಮಾತಾಡಬೇಕಿದೆ. ಹಾಗಾಗಿ ಬಿಡುಗಡೆಯ ದಾರಿ ದಾರಿ ದಾರಿಗಳು ಅಂತ ಅನ್ನುವಾಗ ಆಹಾರ, ವಸ್ತ್ರ ಕೂಡ ತುಂಬ ಭಾಳ ಪ್ರಮುಖವಾಗಿರುವಂಥ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಇದು ಸಂಸ್ಕೃತಿಯ ಮೂಲಕವೇ ಅದು ಆಪ್ರೇಟ್ ಆಗ್ತಿರೋದ್ರಿಂದ ಸಂಸ್ಕೃತಿಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು ಭಾಳ ಇಂಪಾರ್ಟೆಂಟ್ ಅನಿಸುತ್ತೆ. ಇದಕ್ಕೆ ಮುಂಚೆ ಮಾತಾಡೋಂಥ ಲಕ್ಷ್ಮೀಪತಿಯವರು ಕೂಡ ಭಾಳ ವಿಚಾರವನ್ನು ಭಾಳ ಅದ್ಭುತವಾಗಿ ಮಂಡನೆ ಮಾಡಿದ್ದಾರೆ. ನಮಗೆ ಗೊತ್ತಿರಂಗೆ ಈ ಸಂಸ್ಕೃತಿ ಆಹಾರದ ಮೂಲಕನೇ ನಮಗೆ ಇದಾಗ್ತಿರೋವಂಥದ್ದು ಒಂದು. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹಲವಾರು ಆಹಾರ ಸಾಮಗ್ರಿಗಳು ಹಾಗೂ ಅಡುಗೆಗಳು ನಮ್ಮ ಸಂಸ್ಕೃತಿಯೊಳಗೆ ವಿಲೀನವಾಗಿದೆ ಎಂದರೆ ಅವನು ನಮ್ಮ ಮೂಲದ್ದೆಂದರೆ ನಂಬಲು ಕಷ್ಟವಾಗುತ್ತದೆ. ಯುದ್ಧಗಳೇ ಇಲ್ಲದ ಗಡಿ ದಾಟಿ ಎಲ್ಲರೊಳಗ ಒಂದಾಗುವ ಸಾಧ್ಯತೆ ಇರುವುದು ಆಹಾರಕ್ಕೆ ಮಾತ್ರವೇನೋ ಅಂತೇಳಿ ಅಂತ ಡಾಕ್ಟರ್ ದು ಸರಸ್ವತಿಯವರು ಮಹಿಳಾ ಸಾಂಸ್ಕೃತಿಕ ಕೋಶ ಅನ್ನೋದರಲ್ಲಿ ಆಹಾರ ಅನ್ನುವಂಥ ಒಂದು ಎಡಿಷನ್ನ ಸಂಪಾದನೆ ಮಾಡಿದ್ದಾರೆ. ಇದು ಯಾಕೆ ಭಾಳ ಮುಖ್ಯ ಅಂತಂದರೆ, ಆಹಾರ ನಾ ಆಗಲೇ ಹೇಳ್ದಂಗೆ ಅವ್ರು ಮಾತಾಡ್ದಂಗೂ ಕೂಡ ಅಸಮಾನತೆ ಸಂಬಂಧಗಳನ್ನು ಉಳಿಸ್ಕೊಂಡು ಹೋಗುವುದೇ ಕಲ್ಚರ್ ಅನ್ನುವಂಥದ್ದನ್ನು ನಾವು ನೋಡಬೇಕು. ಈಗಲೂ ಕೂಡ ಅದೇ ಆಗ್ತಾ ಇರುವಂಥದ್ದು. ಭಾಷೆಗಳು ಇದರಲ್ಲೂ ಕೂಡ ನಾವು ಅದನ್ನು ನೋಡ್ಕೊಂಡೇ ಬರ್ತಿದ್ದೀವಿ. ಅಂದರೆ ನಮಗೆ ಭಾಷೆ ಅನ್ನುವಂಥದ್ದು ಯಾವಾಗಲೂ ಕೂಡ ಒಂದು ಸಮುದಾಯದ ಶ್ರೇಷ್ಠತೆಯನ್ನು ಹೇಳುವಂಥ, ಮಹಿಳೆಯರನ್ನು ಸದಾ ಹೊರಗಿಡುವಂಥ ಅದೇ ಒಂದು ಕಲ್ಚರ್ ಆಗಿದೆ. ಇದೆಲ್ಲವನ್ನು ಕೂಡ ಪುರುಷ ಕೇಂದ್ರಿತ ಆಲೋಚನೆ, ಬಾ ಪುರುಷ ಕೇಂದ್ರಿತ ಮಾತ್ರ ಅಲ್ಲ, ಬ್ರಾಹ್ಮಣೀಯ ಪುರುಷ ಕೇಂದ್ರಿತ ಪಿತೃಪ್ರಧಾನತೆ ಅನ್ನುವಂಥದ್ದನ್ನು ನಾವೇನು ಮಾತಾಡ್ತೀವಿ ಅದು ಇದನ್ನು ಭಾಳ ಮೊನಚಾಗಿ ಭಾಳ ಪ್ಲ್ಯಾಂಡಾಗಿ ಮಾಡಿದೆ ಅಂತಲೇ ನಾವು ತಗೊಳ್ಬೇಕು. ಹಾಗೆ ಅಸಮಾನತೆಯನ್ನು ಕೂಡ ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ ಸಹಾಯಕವಾಗಿದೆ ಅನ್ನುವಂಥದ್ದನ್ನು ನಾವು ನೋಡಬೇಕು. ಅಂದರೆ ಇದು ಸೂಪರ್ ಸ್ಟ್ರಕ್ಚರ್ ಮಾತ್ರ ಅಲ್ಲ. ಈಗ ಎಡಪಂಥೀಯ ಭಾಷೆಗಳಲ್ಲಿ ಸಿದ್ಧಾಂತ ಅಂತ ಮಾತಾಡುವಾಗ ಬೇಸ್ ಮತ್ತು ಸೂಪರ್ ಸ್ಟ್ರಕ್ಚರ್ ಅಂತ ಮಾತಾಡ್ತಾರೆ. ಅಂದರೆ ತಳ ಮತ್ತು ಮೇಲ್ಗಡೆ ಅಂತ, ಯಾವುದು ಪ್ರಧಾನ ಯಾವ ಸಂದರ್ಭದಲ್ಲಿ ಏನು ಅಂತ ಹೇಳ್ತಾರೆ. ಆದರೆ ನಾವು ಅರ್ಥ ಮಾಡ್ಕೊಳ್ಬೇಕಾದ್ರೆ ಬೇಸು ಮತ್ತು ಸೂಪರ್ ಸ್ಟ್ರಕ್ಚರ್ ಎರಡೂ ಕೂಡ ಬೇಸನ್ನು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಕಲ್ಚರು ಸೂಪರ್ ಸ್ಟ್ರಕ್ಚರಲ್ಲೂ ಇದೆ, ಬೇಸಲ್ಲೂ ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ಅದನ್ನು ಕಾಪಾಡ್ಕೊಂಡು ಹೋಗ್ತಿದೆ ಅನ್ನುವಂಥದ್ದನ್ನು ನೆನಪಿಸ್ಕೊಳ್ಬೇಕಾಗತ್ತೆ. ಭಾಷೆ ಅಂತ ಬಂದಾಗ ಇನ್ನು ನಾವು ದಿನನಿತ್ಯ ನೋಡ್ತಿರುವಂಥ ಮದುವೆ ಅಂಥ ಸಂದರ್ಭಗಳಲ್ಲಿ ನೋಡಿದ್ರೆ, ನಾ ಮೊನ್ನೆ ಒಂದು ಯಾರೋ ಬ್ರಾಹ್ಮಣರದ್ದೊಂದು ಪತ್ರಿಕೆ ನೋಡ್ತಾ ಇದ್ದೆ, ಗೋವಿಂದ ಪೈ ಸನ್ ಆಫ್ ಇದು, ಅದೆಂಥದ್ದು ಗ್ರ್ಯಾಂಡ್ ಸನ್ ಆಫ್ ಇದು ಅಂತ ಎಲ್ಲ ಗಂಡಸ್ರ ಹೆಸರೇ, ಇಂಥ ಪೈ ಅಂತ ಶರ್ಮಾ ಇಂಥ ವರ್ಮ ಅಂತ ಇತ್ತು. ಅಲ್ಲಿ ಮಹಿಳೆಯರು ಯಾರ ಹೆಸರು ಇಲ್ಲ. ಇತ್ತೀಚೆಗೆ ಒಂದಷ್ಟು ಶೂದ್ರರ ಮದುವೆಗಳಲ್ಲಿ ನೋಡ್ತೀವಿ ಹೆಣ್ಮಕ್ಳ ಹೆಸರು ಹಾಕಿರೋದು ತಂದೆ ತಾಯಿ ಇದರಲ್ಲಿ, ಅದರಲ್ಲಿ ಇರಲಿಲ್ಲ. ನನಗೆ ಆಶ್ಚರ್ಯ ಆಗೋಯ್ತು, ಈ ಗಂಡಸರೆಲ್ಲ ಯಾವಾಗಪ್ಪ ಈ ಪೈ ಶರ್ಮಾ ವರ್ಮಗಳೆಲ್ಲ ಬರೀ ಮಕ್ಕಳನ್ನ ಅಡಿಯೋಕ್ಕೆ ಶುರು ಮಾಡಿಬಿಟ್ರು, ಎಲ್ಲಿ ಮಹಿಳೆಯರೇ ಇಲ್ವಲ್ಲ ಇಲ್ಲಿ ಅಂತ ಅನ್ನಿಸ್ತು. ಹಿಂಗೆ ಇದನ್ನು ಯಾಕೆ ನಾವು ಗಮನಿಸಬೇಕು, ಭಾಳ ಪ್ರಮುಖವಾದಂಥ ವಿಚಾರ. ಇದು ತುಂಬ ಚ ಚಿಕ್ಕ ವಿಚಾರ ಅನ್ಸ ಅನಿಸುತ್ತೆ, ಆದರೆ ನೋಡುಗರಿಗೆ ಇದು ಕೇಳ್ತಾ ಕೇಳ್ತಾ ಹೆಂಗೆ ಇದು ಒಂದು ಅಂದರೆ ಇದು ಆದ್ಯತೆ ಪ್ರಾಧಾನ್ಯತೆ ಆಗ್ತಾ ಹೋಗಿ ಹಿಂಗೆ ಇರಬೇಕೇನೋ ಅನ್ನೋ ಥರದ ಒಂದು ಇದನ್ನು ಹಾಕ್ಕೊಡ್ತಾ ಹೋಗ್ತಾ ಇರುತ್ತೆ. ಅಂದರೆ ಸಂಸ್ಕೃತಿ ಭಾಷೆಯ ಮೂಲಕವೂ ಕೂಡ ಮಹಿಳೆಯರನ್ನು ಹೊರಗಿಟ್ಟದ್ರ ಜೊತೆಗೆ ಆ ಮಹಿಳಾ ವರ್ಗ ಏನಿದೆ, ಸಮುದಾಯ ಸಮುದಾಯ ಅಂತ ಹೇಳಲ್ಲ, ಎಲ್ಲ ವರ್ಗಗಳಲ್ಲೂ ಮಹಿಳೆಯರಿದ್ದಾರೆ ಅಂತ ಹೇಳೋದಾದರೆ ಆ ಸ ಇದನ್ನೇ ಹೊರಗಿಟ್ಟು ನೋಡುವಂಥ ಒಂದು ಸಂಸ್ಕೃತಿ ಇವತ್ತು ನಮ್ಮಲ್ಲಿರುವಂಥದ್ದನ್ನು ನಾವು ಖಂಡಿತ ಪ್ರಶ್ನೆ ಮಾಡಲೇಬೇಕು ಅಂತ ಅನಿಸುತ್ತೆ. ಇನ್ನು ಆಹಾರ ತಾರತಮ್ಯನ ಮುಂದುವರಿಸಿ ಮಾತಾಡೋದಾದರೆ ಅದನ್ನು ಒಂದು ಅಸ್ತ್ರವನ್ನಾಗಿ ಮಾಡ್ಕೊಂಡಿರುವಂಥದ್ದು ನಾವೆಲ್ಲ ನೋಡ್ತಾನೆ ಇದ್ವಿ. ಅದ್ರ ಮುಖಾಂತರ ದ್ವೇಷವನ್ನು ಹುಟ್ಟಿಸೋದು ಅಂತಂದರೆ ಈ ಆಹಾರ ತಿನ್ನೋರು ಶ್ರೇಷ್ಠ, ಈ ಆಹಾರ ತಿನ್ನೋರು ಕನಿಷ್ಠ ಅನ್ನುವಂಥ ಒಂದು ತಾರತಮ್ಯ ಮುಂದುವರಿತಾನೆ ಇದೆ. ಆ ಮುಖಾಂತರ ಆಹಾರದ ಮುಖಾಂತರ ಒಂದು ಸಮುದಾಯವನ್ನು, ಈಗ ಮೈನಾರಿಟಿ ಸಮುದಾಯ, ಮುಸ್ಲಿಂ ಸಮುದಾಯ ಇರ್ಬೋದು, ಕ್ರಿಶ್ಚಿಯನ್ ಸಮುದಾಯ, ಇನ್ನು ಯಾರ್ಯಾರು ಇನ್ನು ದಲಿತ ಅಸ್ಪೃಶ್ಯ ಸಮುದಾಯ, ಯಾರ್ಯಾರು ಮಾಂಸನ ದನದ ಮಾಂಸವನ್ನು ತಿಂತೀವೋ ನಾವೆಲ್ಲ, ಇಂಥವ್ರನ್ನೆಲ್ಲ ಒಂದು ಕನಿಷ್ಠ ಅಂತ ಹೇಳುವಂಥದ್ದು ಕೂಡ ಭಾಷೆಯ ಮುಖಾಂತರ, ಸಂಸ್ಕೃತಿ ಭಾಷೆ ಇದೆರಡನ್ನು ಬಳಸ್ಕೊಂಡು ಆಗ್ತಿರುವಂಥದ್ದನ್ನು ನಡೀತಾ ಇದೆ.
ಮತ್ತು ಜಾತಿಗಳಲ್ಲೂ ಕೂಡ ಮಾಂಸ ತಿನ್ನೋರ್ನು ಕೀಳು ಅಂತ ನೋಡುವಂಥದ್ದು ಕೂಡ ಇನ್ನೊಂದು ದೊಡ್ಡ ಒಂದು ಹುನ್ನಾರವಾಗಿ ಅದನ್ನು ನೋಡ್ತಾ ಇದೆ. ಹಾಗಾಗಿ ನಾವು ಏನು ಮಾಡಬೇಕು ಅಂತ ಬರೋದಾದರೆ, ಲಕ್ಷ್ಮೀಪತಿಯವರಾಗಲೇ ಹೇಳ್ದಂಗೆ ನಮ್ಮ ಎಲ್ಲ ಮೂಲ ದೇವತೆಗಳಿರ್ಬೋದು, ನಮ್ಮ ಮೂಲ ಸರ್ಕೇನಿದೆ ಅದನ್ನೆಲ್ಲ ಬಿಟ್ಟು ಇವತ್ತು ಆಗ ಮಾತಾಡ್ಬೋದಾ ಮಾತಾಡಬಾರ್ದಾ? ಸುಮಾರು ಸತಿ ನನಗೆ ಭಯನೇ ಆಗುತ್ತೆ ಸರ್, ಕೆಲವು ಕಡೆ ಹೋದಾಗ ಅಯ್ಯೋ ಇದನ್ನು ಮಾತಾಡಿದ್ರೆ ಎಲ್ಲಿ ಕಡಿಮೆ ಅಂತ ಅನ್ಕೊಳ್ತಾರೋ, ಅಂದರೆ ಇವರು ಈ ಲೆವೆಲ್ಗೆ ಸೆಟ್ ಆಗೋರು ಅಂತಾರ ಅಲ್ಲ ಅನ್ನೋ ಥರದ ಒಂದು ಮಾನದಂಡ ಏನು ಫಿಕ್ಸ್ ಮಾಡ್ತಾರೋ ಅಂಥ ಸಂದರ್ಭಗಳಲ್ಲಿ ನಮಗೂ ನಾವು ಅದನ್ನು ಹಂಗಲ್ಲ ಅಂತ ತೋರಿಸ್ಕೊಳ್ಳಿಕ್ಕೂ ಕೂಡ ನಾವು ಮಾತಾಡಬೇಕಾಗತ್ತಲ್ಲ ಅನ್ನೋ ಥರದ ಒಂದು ಎಚ್ಚರಿಕೆ ಕೂಡ ಇರುತ್ತೆ ನಮಗೆ. ಹಂಗಾಗಿ ಆಹಾರ, ವಸ್ತ್ರ, ಭಾಷೆ ಅನ್ನುವಂಥದ್ದು ಸಂಸ್ಕೃತಿ ಹೆಸರಲ್ಲಿ ಹೇರಲ್ಪಟ್ಟಿರುವಂಥದ್ದು, ಮತ್ತು ಆ ಮೂಲಕ ಒಂದು ಪ್ರತಿಮೆಗಳನ್ನು ಬಣ್ಣಗಳನ್ನು ಹಾಕಿ ಇಡುವಂಥದ್ದು ಕೂಡ ಒಂದು ನಡೀತಾ ಇದೆ. ಅಂದರೆ ಇದು ಬಣ್ಣಗಳ ಬಗ್ಗೆ ನಾವು ಮಾತಾಡಲೇಬೇಕು. ಯಾಕೆಂದರೆ ಇವತ್ತು ಯಾವ ಬಣ್ಣ ಶ್ರೇಷ್ಠ ಯಾವುದಲ್ಲ ಅನ್ನುವಂಥದ್ದು ಒಂದೇ ಬಣ್ಣ, ಒಂದೇ ವ್ಯಕ್ತಿ, ಏಕ ವ್ಯಕ್ತಿ, ಏಕನಾಯಕ, ಏಕ ಬಣ್ಣ, ಏಕ ಇದ್ರ ಥರದ್ದೇ ಇವತ್ತು ಶ್ರೇಷ್ಠ, ಮಿಕ್ಕಿದ್ದೆಲ್ಲ ಕನಿಷ್ಠ ಅನ್ನುವಂಥದ್ದು. ಈಗ ನಾವು ಬೇರೆ ಬೇರೆ ಕಡೆ ಬೇರೆ ಕಾಕಿ ಇದು ಖಾದಿ ಥರದ್ದು ಮತ್ತು ಬಿ ಜೆ ಪಿ ಬಾವುಟಗಳನ್ನು ನೋಡಿದ್ರೆ ಏನು ಅದ್ರ ಮೇಲೆ ಏನೂ ಇರಲ್ಲ, ಸಿಂಬಲ್ಲು ಆ ಥರದ್ದು ಏನೂ ಇರಲ್ಲ. ಅದನ್ನು ನೋಡ್ತಾ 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 ಹೇಗಾಗುತ್ತೆ ಅಂದರೆ ಅದು ಒಂದು ಮಾನ್ಯತೆಯನ್ನು ಮಾನ್ಯತೆಯನ್ನು ಬೆಳೆಸ್ಕೊಂಡು ಉಳಿಸ್ಕೊಂಡು ಮುಂದುವರ್ಸ್ಕೊಂಡು ಹೋಗೋ ಥರದ ಒಂದು ನೋಡ್ತಾ ನೋಡ್ತಾ ಅದು ನಮ್ಮ ಬೇಕೋ ಬೇಡವೋ ನಮ್ಮ ಒಳೆಯ ಒಳಗಡೆ ಅಂತರ್ಗತ ಆಗ್ತಾ ಹೋಗ್ತಿರುವಂಥದ್ದು ನಾವು ನೋಡ್ತೀವಿ. ಅಂದರೆ ಈ ಮೂಲಕ ನಮ್ಮೊಳಗೆ ಒಂದು ಮಾನ್ಯತೆಯನ್ನು ಪಡ್ಕೊಳ್ಳೋ ಅಂಥ ಒಂದು ಇದನ್ನು ನಾವು ನೋಡ್ತಾ ಇದ್ದೀವಿ ಅಂತ ಅನ್ಸುತ್ತೆ. ಇನ್ನು ವಸ್ತ್ರಗಳು ನಾವು ಹೇಳೋದಾದರೆ ವಸ್ತ್ರಗಳಲ್ಲೂ ಕೂಡ ರಾಜಕೀಯವನ್ನು ತಂದಿರೋವಂಥದ್ದು ನೋಡೇ ನೋಡ್ತೀವಿ. ಮೊನ್ನೆ ತಾನೇ ನೋಡಿರ್ಬೋದು ಉಡುಪಿನಲ್ಲಿ ಆ ಮಕ್ಕಳು, ಶಾಲೆಗೆ ಹೋಗೋ ಮಕ್ಕಳು, ನಾವು ಹಿಜಾಬ್ ಹಾಕ್ಕೊಳ್ತೀವೋ, ನಾವು ಬುರ್ಖಾ ಹಾಕ್ಕೊಳ್ತೀವೋ, ನಾವು ಏನು ಹಾಕ್ಕೊಳ್ತೀವೋ, ಆದರೆ ಶಾಲೆಗೆ ಹೋಗೋದನ್ನು ಅದ್ರ ಮುಖಾಂತರ ಅದಲ್ಲ ಹಿಂಗೆ ಇರಬೇಕು ಅನ್ನೋ ಥರ ಒಂಥ ಬಟ್ಟೆಯನ್ನು ಹಾಕುವಂಥ ಏರಿಕೆಯನ್ನು ಹೇಗೆ ತಂದರು ಅನ್ನೋದನ್ನು ಕೂಡ ನಾವು ನೋಡಬೇಕು. ಅದೇ ರೀತಿ ಬಟ್ಟೆ ಅನ್ನುವಂಥದ್ದು ಇದನ್ನೇ ಹಾಕಬೇಕು ಅನ್ನುವಂಥ ನಿರ್ಧಾರ ನಿರ್ಬಂಧ ಯಾಕೆ? ಇದು ನಮ್ಮ ವಿವಿಧತೆಯಲ್ಲಿ ಏಕತೆ ಅನ್ನುವಂಥ ವಿಚಾರವನ್ನು ತರುತ್ತೆ. ಅಂದರೆ ಅದು ನಮ್ಮ ಆಯ್ಕೆಯ ವಿಚಾರವಾಗಿರಬೇಕು. ನಾವು ಇಲ್ಲಿ ತುಂಬ ಎಚ್ಚರಿಕೆಯಿಂದ ಇರಬೇಕು. ಸೀರೆ ಉಡೋದು ನನ್ನ ಆಯ್ಕೆ ಆಗಬೇಕು, ಬುರ್ಖಾ ಹಾಕ್ಕೊಳ್ಳೋದು ನನ್ನ ಆಯ್ಕೆ ಆಗಬೇಕು ಹಾಕಬೇಕು, ಮತ್ತು ಸ್ಕಾರ್ಫ್ ಕಟ್ಕೊಳ್ಳೋದು ನನ್ನದೇ ಆಯ್ಕೆ ಆಗಬೇಕು. ಅದು ಯಾವುದೋ ಒಂದು ಸಾಂಸ್ಥೀಕರಣಗೊಂಡಂಥ ಪುರುಷರು ನಿರ್ ನಿರ್ಧರಿಸಿರುವಂಥ ಒಂದು ಸಮುದಾಯ ಹೇರಲ್ಪಟ್ಟೋ ಪಟ್ಟಂಥದ್ದಾಗಿರೋದನ್ನು ನಾವು ಖಂಡಿತ ಒಪ್ಕೊಳ್ಬೇಕಾಗಿಲ್ಲ. ಅದನ್ನು ನಾವು ತಿರಸ್ಕರಿಸ್ಬೇಕು, ಪ್ರಶ್ನಿಸ್ಬೇಕು. ಏನೇ ಹಾಕ್ಕೊಂಡ್ರೂ ಕೂಡ ನಮ್ಮ ಒಳಗಿನ ಪ್ರಜ್ಞೆ ಏನನ್ನು ಹೇಳುತ್ತೆ ಎನ್ನುವಂಥದ್ದು ಭಾಳ ಪ್ರಮುಖವಾದಂಥ ವಿಚಾರ. ಯಾಕೆಂದರೆ ತುಂಬ ಜನ ಮಾಡ್ರನ್ ಹೆಸರಿನಲ್ಲಿ ಬೇರೆ ಬೇರೆ ಥರದ ಅವ್ರಿಗೇನು ಕಂಫರ್ಟಬಲೋ ಅದು ಹಾಕ್ಕೊಳ್ಳಿ, ನಾನು ಯಾವ ಡ್ರೆಸ್ಸಿನ ಪರ ಅಲ್ಲ, ವಿರುದ್ಧವೂ ಅಲ್ಲ. ಬೇರೆ ಬೇರೆ ಥರದ ಆಧುನಿಕ ಬಟ್ಟೆ ಹಾಕೊಂಡಿರುವಂಥವ್ರು ಯೋಚನೆಯಲ್ಲಿ ತುಂಬ ಮೂಲಭೂತವಾದಿಗಳ ಥರ ಯೋಚನೆ ಮಾಡಿರುವಂಥದ್ದನ್ನು ನಾನು ತುಂಬ ಕಣ್ಣಾರೆ ನೋಡಿದ್ದೀನಿ. ಮತ್ತು ತುಂಬ ಈ ಭಾರತೀಯ ಸಂಸ್ಕೃತಿ ಅಂತ ವಿತಿನ್ ಕೋಡ್ಸ್ ಹೇಳೋವಂಥದ್ರಲ್ಲಿ ಸೀರೆ ಇರ್ಬೋದು, ಬಳೆ ಇರ್ಬೋದು, ಹೂವು, ಬೊಟ್ಟು ಇಂಥದ್ನೆಲ್ಲ ಹಾಕೊಂಡಿರೋರು ಕೂಡ ತಮ್ಮ ಜೀವನ ಶೈಲಿಯಲ್ಲಿ ತುಂಬ ರೆಬೆಲ್ ಆಗಿ ತಮ್ಮ ಜೀವನ ಕ್ರಮವನ್ನು ಮುಂದುವರಿಸ್ಕೊಂಡು ಬಂದಿರೋವಂಥದ್ದನ್ನು ಕೂಡ ನಾವು ನೋಡ್ತೀವಿ. ಹಾಗೆ ನಾನು ಮೊದಲೇ ಹೇಳ್ದಂಗೆ ಈ ಬಟ್ಟೆ ಅನ್ನುವಂಥದ್ದು ನಮ್ಮ ಆಯ್ಕೆ, ನಮ್ಮ ನಮ್ಗೆ ಹಕ್ಕಿರ್ಬೇಕು, ಅದ್ರ ಮೇಲೆ ಯಾರದೇ ನಿರ್ಬಂಧ ಅನ್ನೋ ಥರದ್ದು ಇರಬಾರ್ದು ಅಂತ ಅನಿಸುತ್ತೆ. ಅಂಥ ಸಂದರ್ಭ ಬಂದಾಗ ಮಹಿಳಾ ಪ್ರಜ್ಞೆ ನಾವೆಲ್ಲರೂ ಕೂಡ ಮಾತಾಡಬೇಕು. ಮತ್ತು ಅನನ್ಯತೆ ಇದು ಸಂಕೇತ, ಮತ್ತು ದಮನಿತ ಸಮುದಾಯಗಳು ಒಗ್ಗೂಡಲು ಯಾವುದಾದ್ರೂ ಒಂದು ಬಣ್ಣ, ಈಗ ನೀಲಿ ಬಣ್ಣ ಅಂತ ಅಂದ್ಕೊಂಡ್ರೆ ಅದು ನಮ್ಮ ದಲಿತರ ಸಂಕೇತ ಅಂತ ನಾವು ಅಂದ್ಕೊಳ್ಳೋದಾದರೆ ಅದು ಒಗ್ಗೂಡುವಿಕೆಯ ಒಂದು ಭಾಗ ಆಗಿರಬೇಕು. ಅದನ್ನು ನಾವೆಲ್ಲರೂ ಕೂಡ ಒಗ್ಗೂಡುವಿಕೆ ಭಾಗವಾಗಿ ಅದನ್ನು ನೋಡಬೇಕು. ಆದರೆ ಅದೇ ಪ್ರತ್ಯೇಕಗೊಳ್ಳುವಂಥ ಒಂದು ಇದಾಗತ್ತೆ ಅಂತಂದರೆ ಅದನ್ನು ಖಂಡಿತ ಪ್ರತ್ಯೇಕಗೊಳ್ಬಾರ್ದು ಅಂತ ನನಗನ್ಸುತ್ತೆ. ಅದೇ ರೀತಿ ಕೆಂಪು ಬಾವುಟ ಇರ್ಬೋದು, ಇನ್ನು ಯಾವುದೇ ಬಣ್ಣದ ಬಾವುಟಗಳಿರ್ಬೋದು. ಹಾಗಾಗಿ ನಾವು ಅದನ್ನು ಬಿಡುಗಡೆಯೇ ಅಂತ ಅಂದ್ಕೊಳ್ಳೋದಾದರೆ ಇದೆಲ್ಲವನ್ನು ಬ್ರೇಕ್ ಮಾಡಿ ಮುಂದಕ್ಕೆ ಹೋಗ್ಬೇಕಾಗಿರೋ ಅಂಥ ಒಂದು ಮುಖ್ಯವಾದಂಥ ವಿಚಾರನೇ ಇರೋದು ಅಂತ ಅನಿಸುತ್ತೆ. ಹಾಗಾಗಿ ನಮಗೆ ಅದನ್ನು ಬ್ರೇಕ್ ಮಾಡುವಂಥ ಇರೋ ಮೂಲ ಒಂದೇ ಭಾಷೆ ಮೂಲಕ. ಇನ್ನೊಂದು ಹೇಳೋದಾದರೆ ಇನ್ನೊಂದೆರಡು ವಿಚಾರ. ಭಾಷೆ ಅಂತಂದರೆ ನಮಗೆ ನಮ್ಮ, ನಾನು ಸ್ಕೂಲಲ್ಲಿ ಆರನೇ ಕ್ಲಾಸಲ್ಲಿ ಓದಬೇಕಾದ್ರೆ ಪ್ರಥಮ ಚಿಕಿತ್ಸೆ ಅಂತ ಒಬ್ಬರು ಟೀಚರ್ ಬಂದು ನಮಗೆ ಸುಮಾರು ಪಾಠಗಳನ್ನ ಹೇಳ್ತಾಯಿದ್ರು. ಹಾವು ಕಚ್ಚಿದ್ರೆ ಏನು ಮಾಡಬೇಕು, ಇನ್ನೇನೋ ಮಾಡಿದ್ರೆ ಏನು ಮಾಡಬೇಕು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ, ಹಾವು ಕಚ್ಚಿದ್ರೆ ಆಗ ಕೋಳಿಯ ಗುದದ್ವಾರವನ್ನು ತಂದು ಅಲ್ಲಿಟ್ಟರೆ ಆ ವಿಷವನ್ನು ಹೀರ್ಕೊಳ್ಳುತ್ತೆ ಅನ್ನುವಂಥದ್ದು ಪಾಠನ ಹೇಳ್ತಾಯಿದ್ರು. ನಮಗೆ ನಿಜವಾಗ್ಲೂ ಗುದದ್ವಾರನ ಪದನೇ ಕೇಳಿರಲಿಲ್ಲ. ನಾವು ಸ್ಲಮ್ಮಲ್ಲಿ ಬೆಳೆದಿರೋರು, ಬೆಂಗಳೂರಾದರೂ ಕೂಡ ಸ್ಲಮ್ಮಲ್ಲಿ ಬೆಳೆದಿರೋರು. ನಾನು ಟೀಚರ್ನ ಇದ್ದಿದ್ಕೊಂಡು ಟೀಚರ್ ಪ್ರಶ್ನೆ ಇದ್ದರೆ ಕೇಳಿದ್ರು, ಟೀಚರ್ ಪ್ರಶ್ನೆ ಇದೆ ಅಂತ ಗುದದ್ವಾರ ಅಂದ್ರೆ ಏನು ಅಂತ ಕೇಳಿದೆ. ಟೀಚರು ಯಾವುದೋ ಉಪಗ್ರಹದಿಂದ ಇಳಿದು ಬಿಟ್ಟಿದ್ದೀನಿ ನಾನು ಅನ್ನೋ ಥರ ನೋಡಿ ಕಣ್ ಕಣ್ಣು ಅಲ್ಲೆಲ್ಲ ಕಚ್ತಾವ್ರೆ, ಕೂತ್ಕೋ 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 ಅಂತಿದ್ದಾರೆ. ಆ ಎಕ್ಸ್ಪ್ಲೈನ್ ಮಾಡಿ ಬ ಮಾಡಕ್ಕೆ ಬಂದಿರುವಂಥ ಟೀಚರು ಕೂಡ ನನ್ನ ಒಂಥರ ಮುಜುಗರದಿಂದ ನೋಡ್ತಾವನೆ. ನಾನು ಯಾಕೆ ಹಿಂಗೆಲ್ಲ ನೋಡ್ತಿದ್ದಾರೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ ನನಗೆ. ಆಮೇಲೆ ಅವ್ರು ಅದನ್ನ ಹೇಳಲೇ ಇಲ್ಲ, ಎಕ್ಸ್ಪ್ಲೈನ್ ಮಾಡಲೇ ಇಲ್ಲ. ವಿದ್ಯಾರ್ಥಿಗಳಿಗೆ ಕ್ಯೂರಿಯಾಸಿಟಿ ಇರುತ್ತೆ, ಅಂದರೆ ನಮಗೆ ಬರುವಂಥ ಪ್ರಶ್ನೆಗಳನ್ನು ಹೇಗೆ ಮೊಟಕ ಹಾಕ್ತಾರೆ ಭಾಷೆಯ ಮೂಲಕವೂ ಕೂಡ, ಒಂದು ಬ್ರಾಹ್ಮಣ್ಯದ ಮೂಲಕವೂ, ಅಂದರೆ ಶ್ರೇಷ್ಠ ಕನಿಷ್ಠದ ಮೂಲಕ ಅಂತ ಹೇಳಕ್ ಹೊರಟಿದ್ದೀನಿ ನಾನು. ಹಂಗೆ ಮಾಡಿದ್ರು ಕೊನೆಗೆ ನನಗೆ ಅರ್ಥ ಆಗಲಿಲ್ಲ. ನನ್ನ ಪಕ್ಕದಲ್ಲಿದ್ದವರು ಕೂತ್ಕೋ ಕೂತ್ಕೋ ಅಂತ ಕುಂಡ್ರಿಸಿದ್ರು, ಕೂತ್ಕೊಂಡೆ, ಪ್ರಶ್ನೆ ಇತ್ತು ನಂಗೆ ತಲೆಯಲ್ಲಿ. ಆಮೇಲೆ ಟೀಚರ್ ಆಫೀಸ್ ರೂಮಿಗೆ ಕರೆದು ನನ್ಗೆ ಗಿಲ್ಲಿದ್ರು, ಅವಮಾನ ಮಾಡಿದ್ರು. ಯಾಕೆ ಅದನ್ನು ಕೇಳಿದೆ, ಗೊತ್ತಾಗಲ್ವಾ ದಡ್ಡಿ ಇಷ್ಟುದ್ದ ಬೆಳೆದಿದ್ಯಾ, ಪ್ರಜ್ಞೆ ಇಲ್ವಾ ನಿನಗೆ ಅಂತ ಬೈದರು. ನನಗೆ ಆಗಲೂ ಅರ್ಥ ಆಗಲಿಲ್ಲ ಯಾಕೆ ಅವರು ನನಗೆ ಬೈದರು, ಯಾಕೆ ಅವರು ನನ್ನ ಹೊಡ ಇದು ಇನ್ಸಲ್ಟ್ ಮಾಡಿದ್ರು, ಏನು ನಾನು ಕೇಳಬಾರ್ದು ಏನು ಕೇಳಿದೆ ಅಂತ.
ನನಗೆ ನಿಜವಾಗ್ಲೂ ನಗು ಬರುತ್ತೆ. ನಮ್ಮ ಅಮ್ಮನ ಕೇಳಿದ್ರು ಅವ್ರಿಗೆ ಗೊತ್ತಾಗ್ಲಿಲ್ಲ, ಅಯ್ಯೋ ನಾನು ಓದಿಲ್ಲ ಕಣೆ ಇದೆಲ್ಲ ಗೊತ್ತಿಲ್ಲ ಅಂತ ಕೇಳಿದ್ರು. ಅಂದರೆ ನಾವು ಬೆಳೆದಂಥ ಕೇರಿಗಳಲ್ಲಾಗಲಿ ನಮ್ಮ ಇರುವಂಥ ಲೊಕೆ ಲೊಕೇಶನ್ನಲ್ಲಿ ನಾವು ಯಾರು ಗುದದ್ವಾರ ಅಂತ ಮಾತು ಮಾತಾಡ್ತಿರ್ಲಿಲ್ಲ. ಏ ಮಗ ಕಕ್ಸ್ಕೋಗೈತೆ ತಿಕ್ಕೇಳಿ ನೀರು ಏ ಅಂತಿದ್ರು ನಮ್ಮ ಮನೇಲಿ, ಸಹಜವಾಗಿ ಮಾತಾಡ್ತಿದ್ರು. ಅದು ನಾವು ಅದನ್ನು ಹಂಗೆ ಮಾಡ್ತಾಯಿದ್ವಿ. ನನಗೆ ಈ ಪದದ ಅರ್ಥ ಗೊತ್ತಾಗಿದ್ದೆ ಹತ್ತನೇ ಕ್ಲಾಸ್ ಓದುವಾಗ, ಓಹೋ ಇದಾ ಅಂತ. ಇಷ್ಟು ಸಿಂಪಲ್ ವಿಚಾರನ ಯಾಕಷ್ಟು ಅಂದರೆ ಏನೂ ಇಲ್ಲದನ್ನು ಏನೋ ಅಗಾಧವಾದಿದೆ ಅಂತ ಹೇಳೋದ್ರ ಮುಖಾಂತರ ಭಾಷೆಯ ಶ್ರೇಷ್ಠತೆಯನ್ನು ಮೆರೆಯೋದು, ಅದ್ರ ಜೊತೆಗೆ ಇನ್ನೊಂದು ಸಮುದಾಯಕ್ಕೆ ಏನೂ ಗೊತ್ತಿಲ್ಲ ಅಂತೇಳಿ ನೆಗೆಟ್ ಮಾಡುವಂಥ ಒಂದು ಇದು ಬ್ರಾಹ್ಮಣ್ಯದ ಹುನ್ನಾರ ಅಂತಲೇ ನನಗನ್ಸುತ್ತೆ. ಸ್ನೇಹಿತರೆ, ಇಂದು ಪ್ರತಿಕ್ರಾಂತಿ ಕಾಲಘಟ್ಟದಲ್ಲಿ ನಾವೆಲ್ಲರೂ ಇದ್ದೀವಿ. ಅಂಬೇಡ್ಕರ್ ಹೇಳ್ದಂಗೆ ಬ್ರಾಹ್ಮಣ್ಯ ಮತ್ತು ಬಂಡವಾಳವಾದದ ಜುಗಲ್ಬಂದಿಯಲ್ಲೇ ನಾವಿದ್ದೀವಿ. ಹಾಗಾಗಿ ಇವತ್ತು ನಾವೇನಾದರೂ ನಾವು ಬಿಡುಗಡೆಯ ವಿಮೋಚನೆಯ ದಾರಿಗಳು ಅಂತ ನಾವು ಯೋಚನೆ ಮಾಡೋದಾದರೆ ವಿವಿಧತೆಯಲ್ಲಿ ಏಕತೆ ಎನ್ನುವಂಥ ಒಂದು ಏನು ಕಾನ್ಸೆಪ್ಟ್ ಇದೆ, ನಾವು ಹಲವು ಬಣ್ಣಗಳನ್ನು ಇದು ಮಾಡುವಂಥದ್ದು, ಬಹುತ್ವ ಅಂತ ಹೇಳುವಂಥ ಅಗತ್ಯವೇ ಇಲ್ಲ. ಅದಕ್ಕೆ ಬದಲು ನಾವು ಬೇರೆ ಬೇರೆ ಬಣ್ಣಗಳನ್ನು ರಾಜಿಸೋದು, ಬೇರೆ ಬೇರೆ ಆಹಾರಗಳನ್ನು ನಾವು ಸೆಲೆಬ್ರೇಟ್ ಮಾಡುವಂಥದ್ದು, ನಮ್ಮ ನಮ್ಮ ಊರುಗಳಲ್ಲಿ ನಮ್ಮ ನಮ್ಮ ಮನೆಗಳಲ್ಲಿರುವಂಥ ಕುಕ್ಲಮ್ಮ ಇರ್ಬೋದು, ಈ ಥರದ ಮಾರೆಮ್ಮ ಇರ್ಬೋದು, ಯಾವ್ಯಾವ ಥರದ ಸಮುದಾಯದ ದೇವರುಗಳು ದೇವತೆಗಳು ಎಲ್ಲ ಇದ್ದಾರೋ, ಅಂದರೆ ಅವ್ರಿಗೆ ಹೇಳುವಂಥ ದೇವತೆ ಅಲ್ಲ ನಮ್ಮದು, ನಮ್ಮದು ಬೇರೆನೇ ಸಂಸ್ಕೃತಿನೇ ಬೇರೆ, ಅದು ಬೇರೆ ಟಾಪಿಕ್. ಇನ್ನು ಉದ್ದಕ್ಕೆ ಆ ಚರ್ಚೆಗಳು ಕೂಡ ತಗೊಳ್ಬೇಕಾಗುತ್ತೆ ಕೆಲವು ಸತಿ ಸಂಸ್ಕೃತಿ ಚಿಂತನೆ ಇಂಥವೆಲ್ಲ ಮಾತಾಡುವಾಗಲೂ ಕೂಡ. ಅದನ್ನು ವಿಜೃಂಭಿಸೋದ್ರ ಜೊತೆಗೆ ಅದನ್ನು ಸೆಲೆಬ್ರೇಟ್ ಮಾಡೋದೊಂದೇ ನಮಗೆ ಈ ಬ್ರಾಹ್ಮಣ್ಯವನ್ನು ಹೊರಗಿಡಲಿಕ್ಕೆ ಮತ್ತು ಈ ಸಮುದಾಯಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಇರುವಂಥ ಏಕೈಕ ದಾರಿ ಅಂತ ಅನಿಸುತ್ತೆ. ಆ ನಿಟ್ಟಿನಲ್ಲಿ ಇವತ್ತಿನ ಈ ಬಹುಸಂಸ್ಕೃತಿಯ ಈ ಸೆಮಿನಾರ್ ಏನಿದೆ ಇದು ಖಂಡಿತ ಚಳುವಳಿ ಮತ್ತು ರಂಗಭೂಮಿಯನ್ನು ಬೆಸೆಯುವಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಂಡದ ಎಲ್ಲರಿಗೂ ಮತ್ತು ಸತೀಶ್ ಸರ್ಗೂ ಕೂಡ ನನ್ನ ಪ್ರೀತಿಯ ಧನ್ಯವಾದಗಳು. Thank you.